ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಕರ್ನಾಟಕ ವಿಧಾನಸಭೆಯ ಅಧಿವೇಶನದ ಮುಂಗಾರು ಅಧಿವೇಶನದ ಮೊದಲ ದಿನವೇ ಕಾಂಗ್ರೆಸ್ ಪಕ್ಷದ ಶಾಸಕ ರಾಜಣ್ಣ ಅವರು ರಾಜೀನಾಮೆ ನೀಡಿದ್ದಾರೆ. ರಾಜೀನಾಮೆ ನೀಡುವ ಬಗ್ಗೆ ಇಂದು ಬೆಳಗಿನಿಂದಲೇ ಸುದ್ದಿ ಹಬ್ಬಿತ್ತು. ಮಧ್ಯಾಹ್ನದ ವೇಳೆಗೆ ಸಹಕಾರ ಸಚಿವ ರಾಜೀನಾಮೆಯನ್ನು ನೀಡಿದ್ದರು. ಇದರ ಬಗ್ಗೆ ಮಧ್ಯಾಹ್ನದ ನಂತರ ಭೋಜನದ ನಂತರ ಆರಂಭವಾದ ಅಧಿವೇಶನದಲ್ಲಿ ಪ್ರತಿಪಕ್ಷಗಳು ಮುಗಿಬಿದ್ದವು. ರಾಜಣ್ಣನವರೇ, ತಾವು ಸದನದಲ್ಲಿ ಕುಳಿತಿದ್ದೀರಾ, ರಾಜೀನಾಮೆ ನೀಡಿದ್ದೀರಾ ಎಂದು ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡಿದರು ಮತ್ತು ಸುನೀಲ್ ಅವರು ಸಹ ಸರ್ಕಾರವನ್ನು ಕೆಣಕಿದರು. ಹಾಗೆಯೇ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದರವರು ಸಹ ತಮ್ಮ ಮೊನಚು ಮಾತುಗಳಿಂದ ಸರ್ಕಾರವನ್ನು ತಿವಿದರು. ಆದರೂ ಯಾವ ಉತ್ತರವನ್ನು ಕೊಡದೆ ಕಾನೂನು ಮತ್ತು ಸಂಸದೀಯ ಸಚಿವ ಎಚ್.ಕೆ. ಪಾಟೀಲ್ರವರು ಇನ್ನು ಅದರ ಬಗ್ಗೆ ಮುಖ್ಯಮಂತ್ರಿಗಳು ಬಂದು ಸದನಕ್ಕೆ ತಿಳಿಸುತ್ತಾರೆ ಎಂದು ಹೇಳಿ ನುಣುಚಿಕೊಂಡರು. ಸುಮಾರು 25 ನಿಮಿಷಗಳ ಕಾಲ ಸದನದಲ್ಲಿ ಕಾವೇರಿದ ಚರ್ಚೆ ನಡೆಯಿತು. ಆ ನಂತರ ರಾಜಣ್ಣನವರು ರಾಜೀನಾಮೆ ನೀಡಿರುವ ಬಗ್ಗೆ ಮುಖ್ಯಮಂತ್ರಿಗಳ ಸಚಿವಾಲಯ ಮತ್ತು ಮುಖ್ಯಮಂತ್ರಿಗಳ ಅಧಿಕೃತ ಮಾಹಿತಿಗಳು ಲಭ್ಯವಾಯಿತು. ರಾಜಣ್ಣನವರು ಯಾಕೆ ರಾಜೀನಾಮೆ ನೀಡಿದರು ಎಂಬ ಪ್ರಶ್ನೆ ಎಲ್ಲರಿಗೂ ಉದ್ಭವಿಸಿತ್ತು. ಆದರೆ ಈ ಒಂದು ಪ್ರಶ್ನೆಯ ಹಿಂದೆ ರಾಹುಲ್ ಗಾಂಧಿಯವರ ಕೈವಾಡವಿದೆ. ರಾಹುಲ್ ಗಾಂಧಿಯವರು ಬೆಂಗಳೂರು ನಗರದಲ್ಲಿ ನಡೆದಂತಹ ಪ್ರತಿಭಟನೆಯಲ್ಲಿ ಚುನಾವಣಾ ಆಯೋಗವನ್ನು ಟೀಕಿಸಿದ್ದರು. ಆ ಹಿನ್ನೆಲೆಯಲ್ಲಿ ರಾಜಣ್ಣನವರು ಬಹಿರಂಗ ಹೇಳಿಕೆ ನೀಡಿ, ರಾಹುಲ್ ಗಾಂಧಿಯವರು ಹೇಳಿರುವ ಹೇಳಿಕೆಯಲ್ಲಿ ಸತ್ಯಾಂಶವಿಲ್ಲ, ನಮ್ಮ ಸರ್ಕಾರವಿದ್ದಾಗಲೇ ಮತದಾರರ ಪಟ್ಟಿ ತಯಾರು ಮಾಡಿದ್ದು ಎಂದು ಹೇಳಿದ್ದರು. ಈ ಹಿಂದೆಯೂ ಸಹ ರಾಜಣ್ಣನವರು ಯಾವುದೋ ಒಂದು ಹಗರಣದಲ್ಲಿ ಸಿಲುಕಿದ್ದರು. ಆಗ ರಾಜೀನಾಮೆ ನೀಡಲಿಲ್ಲ. ಇದರ ಬಗ್ಗೆ ಡಿ.ಕೆ. ಶಿವಕುಮಾರ್ ಅವರು ತಮ್ಮ ಸಿದ್ದರಾಮಯ್ಯನವರ ಬಲಗೈ ಬಂಟರಾದ ರಾಜಣ್ಣನವರು ರಾಜಕೀಯವಾಗಿ ಮುಗಿಸಬೇಕೆಂದು ಕಾದಿದ್ದರು. ಆ ಸಂದರ್ಭ ಇಂದು ಒದಗಿ ಬಂತು. ರಾಹುಲ್ ಗಾಂಧಿಯವರು ನೇರವಾಗಿ ರಾಜಣ್ಣನವರ ರಾಜೀನಾಮೆ ಸ್ವೀಕರಿಸುವಂತೆ ಮತ್ತು ಪಕ್ಷದಿಂದ ಉಚ್ಚಾಟಿಸುವಂತೆ ಮುಖ್ಯಮಂತ್ರಿಗಳಿಗೆ ಆದೇಶ ನೀಡಿದರು. ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ರಾಜಣ್ಣನವರಿಗೆ ರಾಜೀನಾಮೆ ನೀಡಿ ಎಂದು ಹೇಳಿದ ತಕ್ಷಣವೇ ರಾಜಣ್ಣನವರು ರಾಜೀನಾಮೆ ನೀಡಿದರು. ಇದರ ಹಿಂದೆ ಡಿ.ಕೆ. ಶಿವಕುಮಾರ್ ಅವರ ಕೈವಾಡ ಇದೆ ಎಂದು ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಅರವಿಂದ್ ಬೆಲ್ಲದರವರು ನೇರವಾಗಿ ಡಿಕೆಶಿ ಅವರ ಹೆಸರನ್ನು ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಹೇಳಿಕೆಯನ್ನು ದಾಖಲಿಸಿದರು.
ನಾಯಕರಾದ ರಾಹುಲ್ ಗಾಂಧಿ ಅವರು ಒಬ್ಬ ಸುಳ್ಳಿನ ಸರ್ದಾರ ಅಂತ ಹೇಳಿ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಇವತ್ತು ಗೊತ್ತಾಗಿದೆ. ಯಾವುದೋ ಇಲ್ಲದಂಥ ವಿಷಯ ತೆಗೆದುಕೊಂಡು ಬಂದು ಮತದಾರ ಪಟ್ಟಿಯಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿ ಒಂದು ಸುಳ್ಳು ಆರೋಪವನ್ನು ಚುನಾವಣಾ ಆಯೋಗದ ಮೇಲೆ ಅವರು ಮಾಡಿದ್ದರು. ಚುನಾವಣಾ ಆಯೋಗ ಸ್ವಚ್ಛ ಮಾಡುವಂಥ ಮತದಾರ ಪಟ್ಟಿಯನ್ನು ಸ್ವಚ್ಛ ಮಾಡುವಂಥ ಕೆಲಸ ಬಿಹಾರದಲ್ಲಿ ಮಾಡಿದಾಗ ಇದೇ ರಾಹುಲ್ ಗಾಂಧಿ ಅಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡಿದ್ರು. ಆದರೆ ಆ ಕೆಲಸ ಇಲ್ಲಿ ಕರ್ನಾಟಕದಲ್ಲಿ ನೀವು ಸರಿಯಾಗಿ ಮಾಡಿಲ್ಲ ಅಂತ ಹೇಳಿ ಇಲ್ಲಿ ಬಂದು ಆಪಾದನೆ ಮಾಡುವಂಥ ಕೆಲಸ ಮಾಡಿದರು. ಅದಕ್ಕೆ ಕಾಂಗ್ರೆಸ್ಸಿನ ಮಂತ್ರಿ ಆದ ದಲಿತ ಸಮಾಜದಿಂದ ಬಂದು ಹೋರಾಟದ ಮೂಲಕ ಬಂದು ವಾಲ್ಮೀಕಿ ಸಮಾಜದ ವಿಷಯಗಳನ್ನು ರಾಜ್ಯದ ಮುಂದೆಲ್ಲ ಎತ್ತಿ ವಾಲ್ಮೀಕಿ ಸಮಾಜದ ದೊಡ್ಡ ಧುರೀಣರು ನಾಯಕರಾದ ರಾಜಣ್ಣನವರು ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳು, ಅವರು ಕೇಳಿದರು, ಈ ರಾಜ್ಯದಲ್ಲಿ ನಮ್ಮದ ಸರ್ಕಾರ ಐತಿ, ಕಾಂಗ್ರೆಸ್ಸಿನ ಸರ್ಕಾರ ಇದೆ, ನಮ್ಮ ಅಧಿಕಾರಿಗಳು ಚುನಾವಣಾ ಪಟ್ಟಿಯನ್ನು ಮಾಡಿದ್ದಾರೆ, ಇದರಲ್ಲಿ ಏನು ತಪ್ಪಾಗಲಿಕ್ಕೆ ಸಾಧ್ಯ ಅಂಥೇಳಿ ಅವರು ರಾಹುಲ್ ಗಾಂಧಿ ಮಾಡಿದಂಥ ಆಪಾದನೆಗಳ ಬಗ್ಗೆ ಅವರು ಪ್ರಶ್ನೆ ಮಾಡಿದರು. ಮಾತೆತ್ತಿದ್ರೆ ಸಂವಿಧಾನವನ್ನು ಕೈಯಲ್ಲಿ ಹಿಡ್ಕೊಂಡು ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡುವ ಕಾಂಗ್ರೆಸ್ಸಿನ ನಾಯಕರಾದ ರಾಹುಲ್ ಗಾಂಧಿ ಅವರು ಇದೇ ವಿಷಯ ಇಟ್ಕೊಂಡು ಇವತ್ತು ಒಬ್ಬ ದಲಿತ ಮಂತ್ರಿಯನ್ನ ಕ್ಯಾಬಿನೆಟ್ನಿಂದ ಕಿತ್ತೆಗೆಯುವಂಥ ಕೆಲಸ ಮಾಡಿದ್ದಾರೆ. ಇದು ರಾಹುಲ್ ಗಾಂಧಿ ಅವರ ಪ್ರಜಾಪ್ರಭುತ್ವದ ಬಗ್ಗೆ, ನಮ್ಮ ಸಂಸ್ಥೆಗಳ ಬಗ್ಗೆ ಅವ್ರಿಗೆ ಎಷ್ಟು ಗೌರವ ಇದೆ ಅನ್ನುವಂಥ ವಿಷಯ ಇಲ್ಲಿ ಗೊತ್ತಾಗ್ತದೆ. ಮತ್ತು ಅವರು ಸುಳ್ಳು ಹೇಳಿದ ವಿಷಯ ಇವತ್ತೊಬ್ಬರು ಅವ್ರದ ಮಂತ್ರಿಗಳು ಇದು ಮಾಡಿದ್ದ ತಪ್ಪು ಅಂತ ಹೇಳಿದ್ದಕ್ಕೆ ಈಗ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡು ಈ ರೀತಿ ಒಂದು ಪ್ರಜಾಪ್ರಭುತ್ವದ ವಿರುದ್ಧವಾದ ನಡೆಯನ್ನು ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ. ಇದು ಅಷ್ಟಲ್ಲ, ಇವತ್ತು ನಮ್ಮ ರಾಜ್ಯದಲ್ಲಿ ರಾಜಣ್ಣ ಅವ್ರ ಮೇಲೆ ಆ್ಯಕ್ಷನ್ ಆಗಿದ್ದಕ್ಕೆ ಇನ್ನೊಂದು ಕಾರಣ ಅಂತಂದ್ರೆ, ಕಳೆದ ಅಧಿವೇಶನದಲ್ಲಿ ಡಿ.ಕೆ. ಶಿವಕುಮಾರ್ ಅವ್ರ ಹೆಸರು ತೆಗೆದುಕೊಳ್ಳದ ರಾಜಣ್ಣ ಅವರು ಡಿ.ಕೆ. ಶಿವಕುಮಾರ್ ಅವ್ರ ಮೇಲೆ ಒಂದು ಆಪಾದನೆ ಮಾಡಿದ್ದರು. ಒಂದು ಹನಿ ಟ್ರ್ಯಾಪ್ ಮಾಡಿ ನನ್ನನ್ನು ಸಿಕ್ಕಿಸುವಂಥ ಕೆಲಸ ಆಗಿದೆ ಅನ್ನುವಂಥ ಒಂದು ಘನವಾದ ಆರೋಪವನ್ನು ಸದನದಲ್ಲಿ ಮಾಡಿದ್ದರು. ಅದಕ್ಕೆ ಪ್ರತಿಕಾರವಾಗಿ ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಸಿದ್ದರಾಮಯ್ಯನವರ ಬಲಗೈ ಬಂಟರಾದ ರಾಜಣ್ಣನವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಳೋದ್ರ ಮೂಲಕ ಸಿದ್ದರಾಮಯ್ಯನವರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನಿಮ್ಮ ಟೈಮ್ ಮುಗೀತು, ನೀವು ಮುಖ್ಯಮಂತ್ರಿಯಾಗಿ ಭಾಳ ದಿನ ಇರುವುದಿಲ್ಲ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಆಪ್ತರಾದಂಥ ರಾಜಣ್ಣನವ್ರನ್ನ ತೆಗೆಯೋದ್ರ ಮೂಲಕ ಸಿದ್ದರಾಮಯ್ಯನವರಿಗೆ ಒಂದು ದೊಡ್ಡ ಹೊಡೆತವನ್ನು ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಕೊಟ್ಟಿದ್ದಾರೆ.